ಮಾಮ ನೋಡ ಹೆಂಗ ಅನ್ನಾಕತ್ತಾರ, ವಿಚಾರಿಸ್ಕೊ ನೋಡ.
ಅಬ್ಬಿ ಯಾ ಏ ನೋಡಲ್ಲಿ ಅವ ನೋಡ, ಏಕ ಅವ ಚಾಚಾ ನೋಡಲ್ಲಿ, ಇದ ನಾವು ಅಂದರ್ಮೆ ಅಂತ ಹೋಗು ನೀನು, ನೀ ಹೋಗು ಬಾವುಕ ನೋಡಿಸಿದ.
ಬ್ಯಾಡ. ಬ್ಯಾಡ. ಏ ಬ್ಯಾಡ.
ಬಾವುಕ ಅಂದ್ರೆ ಏನು ಗೊತ್ತನ? ಇವತ್ತು ಹೇಳ್ಬಿಡ್ತೀನಿ ಕ್ಲಿಯರ್ ಆಗಿ.
ಹಾ ಹೇಳು.
ಏನ ಏನ ಏನಮ್ಮನ ಏ ಹೇಳಲ್ಲೋ ನಿನ್ನ ಅವನ ಹೇಳದ
ಏನ ಅಂದಿ? ಹೇಳು. ಹೇಳು.
ಒತ್ತಾಕ್ಷರ ಬರ್ತಾವಿಲ್ಲ ನಿನಗ?
ಹಾ ಹೇಳು.
ಅಯ್ಯೋ ಹಾ thank you. ಹಾಡಿ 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 ಎಲ್ಲ ಮರ್ತಾಣ.
ಹಾ ಹಾ
Thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗೆ. ಯಾವ ನೀವು ನಾಲ್ಕು ಮಂದಿಗೆ ನಗಿಯರ ಬರ್ತಿಲ್ಲ ಅಂತೀನಿ. ಇಲ್ಲ, ನನ್ನ ಕಟ್ಟ ಕಡೆಯ ಪ್ರಶ್ನೆ ನಿಮ್ಮ ನಾಲ್ಕು ಮಂದಿ ನೋಡಿ. ಆಗ ಚೇಸ್ಮಾ ನಮ್ಮ ನಾನಿ ಅಂದ್ರು
ಜಂಪಿಂಗ್ ಆಗ್ತದ್ರಿ. ಓಂ ನಮ ಶಿವಾಯ. ಬೆಂಕಿ ಅದೇ ತೊಂಬ.
ಅಲ್ವೇ ಯವ್ವ, ನೀ ಮನ್ಯಾಗ ಕುಂದ್ರದ ಇಲ್ಲಿ ಬಂದು ಕೂತು ಟೈಪಾಸ್ ಮಾಡತ್ತಿ ಏನಂತೀನಿ. ಒಂದ್ ಚೂರರ ನಗತಾರೆ ಅವ್ರು. ಅಲ್ಲ ನಿನಗ್ ನಗಿಯರ ಬರ್ತಿಲ್ಲ ನಾನಿ ಅಂತಿನ್ನ. ಅಲ್ಲ ಕಳ್ಳಿ ನಗತಾಳ ನಗತಾಳ.
ನಾವ್ ಅಲ್ಲೇ ಸ್ಮೈಲ್ ಕೊಡೋರ. ಹಾ ನಿಮ್ಮ ಆತ ನಗೋರಲ್ಲ ನಾವು.
ನಿಮ್ಮ ಆಟ ಸ್ಮೈಲ್ನಾಗ ಎಷ್ಟ್ ಹುಡುಗರ ಜೀವನ ಹಾಳಾಗ್ಯಾವೇನ, ಹೌದಿಲ್ಲೋನ? ಬರ್ಲಿ ಜೋರ ಚಪ್ಪಳೆ. ಹೆಡೆ ಎತ್ತಿದ ನಾಗರ ಹಾವು ನಮ್ಮ ದೋಸ್ತ, ನಗುವಂತ ಹುಡುಗಿಯರನ್ನ ನಂಬಡ ಗೆಳೆಯ ನಂಬಡ ಅಂತ ಹೇಳ್ತಾ ಈಗ ಮತ್ತೊಂದು ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ ಬೆಳಗಾವದಿಂದ, ಸಾರಿ ಯಾವ ರೈತಲ್ಲ, ಕಲಬುರಗಿ, ಕಲಬುರಗಿ.
ಗುಲ್ಬರ್ಗ. ಹಾ ಕಲಬುರಗಿ.
ಹಾ thank you so much ಅಂತ ಸಚಿನ್ ಮಾಮ.